ವಿಚಾರ ಮಾಡಿದ್ರೆ ಏನಂದ್ರೆ ಸಾವುಕಾರ, ಪಕ್ಕ ಮುಗಿಸ್ಬಿಡ್ತಾರೆ ಆ ಮಕ್ಕಳ ಕತೆ.
ಶಬಾಷ್ ಮಾಡಿಬಿಡೆ, ಶಬಾಷ್. ಮೆಚ್ಚಿದ ನಿನ್ನ ಈ ಸೋರಕ್ಕೆ. ಇನ್ನು ಮುಂದೆ ಆರಿಸಬೇಕು ನಮ್ಮ ವೈರಿಗಳ ರಂಡ.
ಓಕೆ, ನನ್ನ ಗಡಿಯ ಪುಂಡ ಹುಲಿ ಹಾಗೆ ನಮ್ಮ ವೈರನುಂಡ ಚಂಡಾಡಿ ಬರ್ತಿದ್ರೆ ಮಂಡಲವೆಲ್ಲ ನನ್ನ ಹೆಸರು ಮಾತಿ ಗುಡಿನೇ ಅಲ್ಲ.
ಚೆಂಡು ತೆಗೆದಷ್ಟ ಯಾಕ್ರಿ ಅಪ್ಪ, ಆ ಮಕ್ಕಳನ್ನ ಚಪಾತಿ ಚಪಾತಿ ಹಿಟ್ಟು ಲಾಜಂಗ್ ಮಾಡೋರಿ. ಯಾಕಂದ್ರ ನಾವ್ ಮಾಡಿದ ಮಜಾ ಕೊಟ್ಟದ್ದು ಖಜಾನ.
ಕೊಟ್ಟ ಪುಣ್ಯ ಕಟ್ಟಿಕೊಳ್ಳೆ ಪರಿಹಾರ. ನಿಮ್ಮಂತ ಪರದೇಶಕ್ಕಾಗಿ ಈ ಸಾವುಕಾರ ಕೊಡಲು ಪರಿಹಾರ, ನೀ ಸತ್ತ ಮೇಲೆ ಸರ್ಕಾರ ಕೊಡ್ತೆ ಪರಿಹಾರ. ಸರ್ಕಾರ ಏ, ಶಿವ. ಸರ್ಕಾರವನ್ನು ನಡಗಿಸುವ ಸರ್ದಾರನನ್ನು ನಿನ್ನ ಮುಷ್ಟಿಯಲ್ಲಿಟ್ಟುಕೊಂಡ ಬಡ ರೈತರಿಗೆ ಬರಬೇಕಾದ ಪರಿಹಾರ ನೀನೇ ಎತ್ತಿ ಇಟ್ಟುಕೊಂಡು ಮೆರೆಯುತ್ತಿರುವಾಗ ನಮ್ಮಂತ ಬಡ ರೈತರಿಗೆ ಎಲ್ಲಿಂದ ಬೇಕೋ ಪರಿಹಾರ? ನಮ್ಮಲ್ಲಿ ಪರಿಹಾರ ಕೊಟ್ಟು ಪಾರಾಗುವ ಒಂದರೆ ನೋಡಿಕೊಂಡು ನಿನ್ನ ಜಯವಾಗುತ್ತೆ.
ಜೀವದ ಮೇಲೆ ಆಸೆ ಇಟ್ಟುಕೊಂಡು ವಲಸೆ ಜೀವನ ಸಾಗಿಸುವ ಈ ಸಾವುಕಾರ ನಾನಲ್ಲವೇ ಗಜೇಂದ್ರ? ಜೋಡಾಕ್ಷರ ಗಾಡಿಯ ಸ್ಪರ್ಧೆಯಲ್ಲಿ ಇಂದು ನನ್ನ ಬಲಗೈ ಬಂಟನನ್ನು ಸೋಲಿಸಿ ನೀ ಜಯ ಸಾಧಿಸಿದರೆ ನಾನೇನು ಸುಮ್ಮನೆ ಇರ್ತೇನೆಂದು ತಿಳಿದುಕೊಂಡೇನೋ ಆರಾಮ್ ಕೊರ. ನಿನ್ನ ಮಳೆ ತೋಟವನ್ನು ಕತ್ತರಿಸಂತೆ ನಿನ್ನನ್ನು ಕತ್ತರಿಸುವ ನಾಯಕ ನಾನಾಗವೇ ನಿನ್ನ ಹತ್ತರ.
ನೀನೊಬ್ಬ ದೊಡ್ಡ ಸಾಹುಕಾರನಿಂದ ಸವಾಲು ಹಿಡಿದರೆ ಸೋತ ಹೋಗು ಜಾತಿ ನನ್ನದಲ್ಲ ಮಗನ. ನಮ್ಮನ್ನು ಕತ್ತರಿಸುವ ಕಳ್ಳಾಗಿ ನೀನಾದರೆ ನಿಮ್ಮಂತ ಬಂಡ ಶ್ರೀಮಂತರನ್ನ ಮೆಟ್ಟಿಸುವ ಪೋಂಡವನಿ ನಾನಾಗು. ಏನು ಎಚ್ಚರ?
ಎತ್ತರ ನಮಗೆ ಎತ್ತರ ಹೇಳುವ ಹೊತ್ತು ಗಜೇಂದ್ರ. ಹುಲಿ ಎಂದು ಹೊತ್ತರಂತೆ ಎತ್ತರ ತಪ್ಪಿ ಮಾತನಾಡಿದ್ರೆ ಇದೇ ನನ್ನ ಮಚ್ಚಿನಿಂದ ಕಳಿಸಿ ಬರುವುದು ನಿನ್ನ ದೇಹ.
ಸಾಹುಕಾರನ ಸರ್ದಾರನಿಂದ ಸವಾಲು ಹೊಡೆದರೆ, ಸಾಹುಕಾರನ ಕೈಯಲ್ಲಿ ಸರ್ದಾರನಿಂದ ಸವಾಲು ಹೊಡೆದರೆ ಈ ಪಾಂಡವರಿಂದ ನಿನ್ನ ರೋಡ ಖಂಡಿತ ಮಗನೇ.
ಗಂಡಗಳು ತರ್ತೀನಿ. ನಾವಿನ್ನು ಚಂಡರಂತೆ ಒಡೆ ಒತ್ತೆಂದು ತಿಳಿದುಕೊಂಡಿರು ಬಂಡ ಬಟ್ಟೆಯ ಮಗನೇ. ನಿನ್ನ ಎದೆಗೆ ಗುಂಡು ಹಾಕುವ ಗಂಡು ಬಲಿ ನಾನಗವೇ. ಓಂ ತಾಳು ಮಗನೇ.
ಏನು ನಿನ್ನ ಕೊಂಡಿಗೆ ಗಂಡು ನಾನಲ್ಲ, ಹೆಂಡವನ್ನು ಕುಡಿದ ಗಂಡನ ದೇವಗಳು ನಿನ್ನನ್ನು ತೊಂಡು ಬಡಿದು ರೈತರ ರಾಜ್ಯದಲ್ಲಿ ಸುಮ್ಮನೆ ಪರಿಹಾರ ಕೊಟ್ಟು ಪಾರಾಗು ಮಗನ. ಇಲ್ಲವಂದರೆ ನೋಡಿಕೊ ನಿನ್ನ ಜೀವನದ ಕತೆ.
ತಮ್ಮ, ಕಣ್ ಕಂಡರಿಗೆ ಪರಿಹಾರ ಕೊಡಕ್ ಐತೆ ಸ್ವಲ್ಪ ಮನೇಲಿ ತಮ್ಮ. ಎಚ್ಚರಿಂದ ಮಾತಾಡ, ನಮ್ ಗೌಡ್ರ ಮನಿ ಐತಿ.
ಲೇ ಚಟಿ ಬಾರ್ಸಾಯಿ ಬಳಬೇಕಾರೆ ನಮ್ಮ ಮಗನಿಗೆ. ನಮಗೆ ಎಚ್ಚರಿಕೆ ಮಾತು ಹೇಳ್ತೀರೋ ಹುಚ್ಚು ಸೂಳೆ ಮಕ್ಕಳ. ಸುಮ್ಮನೆ ನಮ್ಮ ಗಜೇಂದ್ರನಿಗೆ ಪರಿಹಾರ ಕೊಟ್ಟು ನನ್ನ ಜಮೀನು ಬಿಟ್ಟು ಕೊಡೆ, ಸುಟ್ಟು ಹಾಕುವೆ.
ಕೊಂಡಿ ಈ ದರ್ಪದ ಕೋಟೆ ಒಳಗೆ ಸರ್ಪದಂತೆ ಸಜ್ಜಾಗಿ ನಿಂತಿರುವ ನಮ್ಮ ಸಂಖ್ಯೆ ನಿಂತು ಮಾತನಾಡಿ ನೀನ್ಯಾವಲೇ ಬಜ್ಜ?
ಹತ್ತು ವರ್ಷಗಳ ಹಿಂದೆ ಈ ಗೌಡ ನನ್ನ ಹೆತ್ತ ತಂದೆ ತಾಯಿ ಕತ್ತು ಕೊಯ್ಸಿ ನನ್ನ ಆಸ್ತಿ ಎತ್ತಿ ಹಾಕಿದ ಸೇಡಿಗಾಗಿ ಕಟ್ಟು ಹೊಡೆದು ನಿಮ್ಮೆಲ್ಲ ಶಿರ ಕತ್ತರಿಸಲು ಬಂದ ಯಮರಾಜ.
ಸಿಂಹದ ಮರೆಯ ಅಂದರೆ ಸತ್ತು ಹೋದ ಸಂಜೆ ಒಬ್ಬನ ಪಚ್ಚ. ಸಿಂಹದ ಮರಿ ಎಂದು ಸಮರ ಸಾಧಿಸಿ ಸೇಡು ತೀರಿಸಿಕೊಳ್ಳಲು ಬಂದ್ರೆ ನಾನು ಕಾಡಿನ ಕಟ್ಟಗ ಮೃಗವಾಗಿ ನಿನ್ನ ಹೊಟ್ಟೆಯನ್ನು ಅರ್ಧ ಹಾಕುವೆ ನನ್ನ ಭದ್ರಕೋಟೆಯಲ್ಲೇ.
ಲೇ ತಮ್ಮ, ನಿನ್ನ ಆಸ್ತಿ ಎಲ್ಲ ಕಳ್ಕೊಂಡು ನಮ್ ದನಿಯಾರ ಸರಿ ಆಗತ್ತೆ. ಯಾಕೆ ನೀ ಏನ್ ಕಿಸ ಮಾತಾಡ್ತಿಸ್ತಿಲ್ಲ ಅಪ್ಪ?
ಸಾಧ್ಯವಾದರೆ ಸತ್ತು ಹೋಗುತ್ತದೆ ಪಟ್ಟಣದಲ್ಲಿ.
ವಿಕ್ರಮನವರ ಜೀವನ ನನ್ನ ಪರಿಹಾರ ನನಗೆ ಕೊಟ್ಟು ಬಿಡಿ.
ಪರಿಹಾರ ಕಂಡು ಕಂಡವ್ರಿಗೆ ಪರಿಹಾರ ಕೊಡಲಿಕ್ಕೆ ನಾನೇನು ದಾನಶೂರ ಕರ್ಣ ಅಲ್ಲ, ಪ್ರಾಣ ತೆಗೆಯುವ ಯಮರಾಜ ನಾನು.
ಏ ನಂಜೇಗೌಡ, ಯಮರಾಜನೆಂದು ಅಟ್ಟಾಸೆಯಿಂದ ಮೆರೆಯುವ ನಿಮ್ಮಂತ ಕೆಟ್ಟ ಶ್ರೀಮಂತರನ್ನು ಸುಟ್ಟು ಹಾಕಲು ಬಂದಿದ್ದಾನೆ ಈ ಪೋಂಡವಲ.
ನಿಮ್ಮಂತ ಪೋಂಡವನಿಗೆ ಗಂಡನಾಗಿರುವ ನಮ್ಮ ತಂಗಿಯನ್ನು ಮೆಟ್ಟಿಸಿ ಬಂದ್ರೆ ನನ್ನ ಲಾಂಗಿನಿಂದ ನಿಮ್ಮ ಕೆಟ್ಟ ಶರೀರವನ್ನು ಮೆಟ್ಟಿಸಿ ಎಚ್ಚರ.
ಬಿಡಿ, ಕೊಟ್ಟು ಕೂಲಿಗೆ ಗತಿಯಾಗಿ ಶ್ರೀಮಂತರ ಮನೆ ಕಾಯುವ ನಾಯಿ ನೀನು ನಾಯಿಗೆ ಹಚ್ಚಿದರೆ ಈ ರೈತನ ಗಂಡುಗಳಿಂದ ಕೊರಳಿಗೆ ಬೆತ್ತ ಅಂತ ತಿಳಿದುಕೋ ಮಗನೇ. ಹಣ ಕೊಡು ಒಂದು, ಇಲ್ಲ ನಿನ್ನ ಪ್ರಾಣ ಕಳೆದುಕೋ ಒಂದು.
ಲೇ ಬೇಕಾರೆ ಮೊದಲು ಪರಿಹಾರ ಕೊಟ್ಟು ಬರೋಗೆ.
ಆಯ್ತ್ರಿ ಅಪ್ಪ, ಸಟ್ಟ ಹೋಗಿ ಪಟ್ನ ತಂದು ಕೊಡ್ತೀನಿ.
ನನ್ನ ಬಾಳ ತೋಟವನ್ನು ಹಾಳು ಮಾಡೋದಕ್ಕಾಗಿ ಒಂದ್ ಲಕ್ಷ ರೂಪಾಯಿ ಹಣವನ್ನು ತಂದು ಕೊಟ್ಟು ಬಿಡು.
ಲೇ ತಮ್ಮ, ಬರೀ ಒಂದು ಲಕ್ಷ. ಲೇ ತಮ್ಮ, ಬರೀ ಒಂದು ಲಕ್ಷ ತಡಿಲೇ ಅಪ್ಪ, ಸದ್ಯ ತಂದು ಕೊಡ್ತೀನಿ ತಮ್ಮ.
ಹೋಗುತ್ತೇವೆ ತಿರ್ಶೆಟ್ಟಿ, ಹೋಗುತ್ತೇವೆ. ಇಷ್ಟಕ್ಕೆ ಈ ವ್ಯವಹಾರ ಮುಗಿತಂತ ತಿಳ್ಕೋಬೇಡ. ನನ್ನ ಆಸ್ತಿ ನನಗೆ ಬಿಟ್ಟು ಕೊಡದಿದ್ದರೆ ಈ ಬೆಟ್ಟದ ಹುಲಿ ಮತ್ತೆ ಬೇಟೆ ಖಂಡಿತ ಬರ್ತೇನೆ. This is my challenge.
ಹೋಗು ವಿಕ್ರಮ, ಹೋಗು. ನಿನಗೇನು ತಿಳಿಯಬೇಕು ಈ ಗೌಡ ಕಾರಸ್ತನ? ನಿನ್ನಂತ ಬೆಟ್ಟದವರಿ ಜೊತೆ ಬೇಟೆ ಆಡಲು ಎಂದೋ ಸದಾ ನಡಿ, ಅವರನ್ನು ಸುಮ್ಮನೆ ಬಿಟ್ಟಿದ್ದೆ ತಪ್ಪಾಯ್ತು.
ಅವತ್ತು ನನಗೆ ಅಪ್ಪಣೆ ಕೊಟ್ಟಿದ್ರೆ ಅಷ್ಟೊತ್ತಿಗೆ ಅವರ ರುಂಡವನ್ನು ಕತ್ತರಿಸಿ ಬಿಡ್ತಿದ್ದೆ.
ಕಂಡ ಕಂಡವರನ್ನು ಆರಿಸುವ ಪೊಂಡ ರೌಡಿ ನಾನಾಗಿರುವಾಗ ಯಾರನ್ನು ಆರಿಸಬೇಕು ಹೇಳಿ ಬಾಸ್? ಈಗಲೇ ಹೋಗುವೆ ಅಲ್ಲಿ. ಬೇರೆ ಯಾರಲ್ಲ ರಾಜ, ನನ್ನ ಪರಮ ವೈರಿ ಗಜೇಂದ್ರ ಗಜೇಂದ್ರ ಹಾಗೂ ವಿಕ್ರಮರನ್ನು ಆಗಲೇಬೇಕು.
Okay boss, ಇನ್ಯಾರನು ಕ್ರಮ ನನಗೆ ಎತ್ತರಕ್ಕೆ ಗಂಟೆ ಬಾರಿಸಿ ಹೋಗಿದ್ದಾನೆ.
okay.
ಈಗ ನೀನು ಆರ್ಡರ್ ಮಾಡಿದರೆ ಸಾಕು, ಅವನನ್ನು ಮರ್ಡರ್ ಮಾಡಿ ಮುಗಿಸಿ ಬಿಡುತ್ತೇನೆ.
ನಿಲ್ಲಿಸು ರಾಜ, ನಿಲ್ಲಿಸು. ಮೊದಲು ಆ ವಿಕ್ರಮನ ರುಂಡ ರುಂಡ ಹಾರಿಸೋದಕ್ಕಿಂತ ಮುಂಚೆ ಮೊದಲು ತಿರ್ಸ್ ಮೊದಲು ಗುಂಡ ಹಾರಿಸು ಈ ತಿರ್ಸೆಟ್ಟಿಗೆ.
ಏ
ಅಯ್ಯಪ್ಪ,
ನನ್ನ ಮಿತ್ರ ಒಮ್ಮೆ ಆರ್ಡರ್ ಮಾಡಿದ್ರೆ ಮುಗಿದು ಹೋಯಿತು. ನೀನಿನ್ನು ಮರ್ಡರ್ ಆಗ್ಲೇಬೇಕು.
ತೋರಿಸ್ಬೇಡ್ರಿ ಅಪ್ಪ ನನ್ನ ಗುಂಡು, ನಾನೇನಂತ ತಪ್ಪು ಮಾಡಿಲ್ಲ ಯಪ್ಪ.
ಲೇ ತಿರ್ಸೆಟ್ಟಿ, ನನ್ನಪ್ಪನಲ್ಲಿ ಬಡ ಭೀಕರಿಗಳಿಗೆ ದುಡ್ಡು ಕೊಟ್ಟ ತಪ್ಪಿಗಳಿಗೆ ನಿನಗೆ ತಕ್ಕ ಶಿಕ್ಷೆ ಆಗಲೇಬೇಕು.
ಅಪ್ಪ ಯಪ್ಪ, ಹಾಕಬೇಡ್ರಿ ಅಪ್ಪ ನನ್ನ ಗುಂಡು, ನಾನೇನ್ ತಪ್ಪು ಮಾಡಿಲ್ಲ ಯಪ್ಪ. ಅಲ್ಯಪ್ಪ ಸಾವುಕಾರ, ಕೇಳಾರ ದುಡ್ಡು ಕೊಟ್ಟಿದ್ದು ಕರೆ ಆಯ್ತು ಯಪ್ಪ. ಅದು ಒರಿಜಿನಲ್ ಓ ಯಪ್ಪ, ಪಕ್ಕ ಡೂಪ್ಲಿಕೇಟ್, ಪಕ್ಕ ಡೂಪ್ಲಿಕೇಟ್ ಐತಿ. ಆ ಕೇಳಿ, ಆ ಗಜೇಂದ್ರ ಮನ್ಯಾಗ ಕೋಟ ನೋಟು ಯಾವ ನಡಕತೈತಿ ಯಪ್ಪ, ಕೋಟ ನೋಟು ಯಾವ ನಡಕತೈತಿ. ಅದಕ್ಕ ನಮ್ ಡೋನಿ ಸಾಬ್ರಿಗೆ ಫೋನ್ ಹತ್ರಿ, ಆ ಮಕ್ಕಳ ಜೈಲಾಗ ಹಾಕಿ ಕೊಲೆಯಾಗ ಮಾಡೋಣ. ದಿಲ್ಲಿ ದರ್ಬಾರ್ ಹುಲಿಯಾಗಿ ಬೇಡ ಯಪ್ಪ, ಹುಲಿಯಾಗಿ ಆಡೇ.
ಮೆಚ್ಚಿದ ತಿರ್ಸೆಟ್ಟಿ.